ನಾವು ಶಾಪಿಂಗು. ಆಹಾ ನೋಡ್ರಿ ಎಂತ ಕಳ್ಳ ಇವಳು, ಚಾಕ್ಲೇಟ್ ಕಿತ್ಕೊಂಡ್ ತಿಂತಾವಳು ಮಗು.
ಇದ್ರ ಜೊತೆಗೆ ಹಿಂಗೆ ಇಟ್ಕೊಳೋದು.
ಈ ಚಮಚ ಸರಿ ಇಲ್ಲ ತಿನ್ನಕಷ್ಟೇ, ನಿಂಗೆ ತಿನ್ಕೊಳೋದು ಹಂಗೆ ಹಂಗೆ.
ಹಾಂ, ಬೈಯಕ್ ನಿನ್ನ
ಸಕ್ಕತ್ತಾಗೈತೆ.
ಇರೋ ಬುಕ್ಕಮ್ಮ. ಏನ್ರಿ ನನ್ನ ಟ್ರೋಲ್ ಮಾಡ್ತಾ ಇದ್ದೀರಾ?
ಗೈಸ್, ಇವತ್ತು ಸಂಡೇ, ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ.
ಗಾಯ್ಸ್, ಇವಳು ಬರಲ್ಲ ಅಂದ್ಲು. ನಾವು ಒಂದು 1.5 ಅಷ್ಟೇ ತರ್ಸಿ ಚಿಕನು. ಇವಾಗ ಇವಳು ಬರ್ತಾ ಇದ್ದಾಳೆ. ಇವಳು ಬಂದ್ರೆ 3 ಕೆಜಿ ಬೇಕು.
ಹೇಳೆ ನಿನ್ನ ಏನಿಲ್ಲ ಗೈಸ್, ನಾನು ಬಾ ಬಾ ಅಂತ ಹೇಳಿಬಿಟ್ಟು ಮುಂಚೆನೆ ಮಾತಾಡ್ಕೊಂಡಿದ್ವಿ.
ಆಮೇಲೆ ನೀನ್ ಬರಲ್ಲ ಅಂದ್ರೆ ಅಷ್ಟು ಫೋನ್
ಆಮೇಲೆ ನಾನು ಬರಲ್ಲ ಅಂತ ಹೇಳಿನ, ಅವಾಗ ಚಿಕನ್ ಕಮ್ಮಿ ಆಗ್ಬಿಡತ್ತಾ? ಏನ್ ನ್ಯಾಯ ಹೇಳ್ತಾಳೆ ನೋಡಿ.
ಇಲ್ಲ, ಅವಾಗ ತರ್ಸ ಕಳ್ಸಿದ್ದು.
ಹೌದಾ? ಸಾಕು ಬಾರೆ ಬಿಡು, ಏನ್ ಮಾಮ ಬರಲ್ಲ, ಮಾಮ ಮನೆಗ್ ಬರ್ತಾರಲ್ಲ.
ಅಮ್ಮ ಮನೆಗೆ ಹೋಗ್ಬರ್ತೈತೆ.
ಎಲ್ಲೋ ತರ ಚಿನ್ನಿ ನಾವು ಶಾಪಿಂಗು. ನೀ ಯಾವ ತರದಾಗ?
ಇವಳು ಬರೀ ಶಾಪಿಂಗ್ ಇರ್ತಾಳೆ.
ಶಾಪಿಂಗ್.
ಯಾವಾಗ್ಲೂ ಶಾಪಿಂಗ್. ಅವಳು ಕೇಕ್ ಬೇಕಂತೆ, ಕೇಕ್ ತಕೊಂಡು.
ಏ ಅಲ್ಲೇ ನಿಮ್ ತಾತ ಚಪ್ಪಲಿ ಹಾಕೊಳೋದಲ್ಲ,
ಸ್ಟ್ರಾಬೆರಿ ಯಾವ್ದ್ ಮನೆ ಸ್ಟ್ರಾಬೆರಿ ಅದಾ?
ಅದು
ಹ್ಞೂ ಸರಿ ಬಾ. ಬಿಡ್ಲಾ?
ಬಿಟ್ಬಿಡ್ಬೇಡ.
ಯಾವ್ ಬೇಕೆ?
ಸ್ಟ್ರಾಬೆರಿ.
ಯಾವ್ದು ಬೇಕು ಬಕಾರಿ?
ಸ್ಟ್ರಾಬೆರಿ.
ತಗೋ ಅಂತ ಹೇಳ್ತಾ ಇದ್ದೀನಿ, ಏನ್ ತಗೊಂತಾಳೋ ಗೊತ್ತಿಲ್ಲ.
ಕಾಫಿ ಓದೋದು ನೋಡು.
ನಿಜ ಫೋಟೋ ಹಿಡಿತೀನಿ ಅಲ್ಲಿ ನಿಜ ನಡಿ.
ಅದೇನ್ ಚಾಕುನಾ?
ಚಾಕು ಇಲ್ಲಿ ನಿಜ ಫೋಟೋ ಹಿಡಿತೀನಿ. ಯಾವುದು
ಬಟ್ಟೆ.
ಬಟರ್ಫ್ಲೈ?
ಪಾರ್ಸಲ್
ಏ ಇದು ತಗೋ ಸಾಕು.
ಬ್ಲ್ಯಾಕ್ ಫಾರೆಸ್ಟ್ ಇದು ಬ್ಲ್ಯಾಕ್ ಫಾರೆಸ್ಟ್ ಒಂದ್ ಪಾರ್ಸಲ್ ಹಾಫ್ ಕೆಜಿ ಅಲ್ವಾ ಅದು? ಇದೆಷ್ಟು? ಅಲ್ಲಿ ಚಾಕ್ಲೇಟ್ ಇದೆ ನೋಡ್ರಿ, ರೆಡ್ ವೆಲ್ವೆಟ್ ಇಟ್ಕೊಂಡೆ. ಏನು ಆಯ್ತು ಆಯ್ತು, ಸಮಾಧಾನ.
ಏ ಏನ್ ತಿನ್ನಕ್ ಸುಮ್ ಸುಮ್ ವೇಸ್ಟ್ ಮಾಡಬಾರ್ದು ತಾನೇ ಚಿನಿ? ಏನಂತೀಯ?
ನಿಂಗೇನ್ ಬೇಕೆ?
ನಂಗೆ ಏನು ಬೇಡಮ್ಮ.
ಎಲ್ಲೈತಿಲ್ಲ ಐಸ್ ಕ್ರೀಮ್ ಇದೆಯಾ?
ಐಸ್ ಕ್ರೀಮ್ ಅಲ್ಲಿ ತಗೋಣ ಬಿಡು. ಇಲ್ಲ ಇಲ್ಲಿ ಐಸ್ ಕ್ರೀಮ್ ಹಾಕೊಂಡು ತಿಂತಾ ಇದ್ರೆ ಏವೇನ್ ಬ್ರೋ ಏವೇನ್.
ಏನು ಖುಷಿ ನೋಡು. ಶುಕ್ಕಿಗೆ ಮನೆಗೆ ಹೋಗಿ ಹ್ಯಾಪಿ ಬರ್ಡೇ. ಒಂದು ಕ್ಯಾಂಡಲ್ ಇಸ್ಕೊಳಣ, ಇಸ್ಕೊಳಣ ಅಲ್ಲ ಸುಮ್ಮನೆ.
ಮುಟ್ಟಂಗಿಲ್ಲ.
ಇದು
ಯಾವುದು?
ಇದೆ.
ಕಪ್ ಕೇಕ್ಸ್ ಏನೇನ್ ಬೇಕೋ ಇದೆ ಗೈಸ್ ನಮ್ಮೂರಲ್ಲಿ ಇವಾಗ.
ಮೊದಲೆಲ್ಲ ಏನ್ ಅಲಿತಾ ಇದ್ರು.
ಅಲ್ಲಿ ಹೋಗ್ತಾ ಇದ್ರಿ TC ಪಳ್ಳಿಯಕ್ಕ.
ನೋಡಿ, ಇದು ಚೆನ್ನಾಗಿದೆ ಇದು.
ಏ ನಡಿ, ಈ ಕೇಕ್ನೇ ಕಟ್ ಮಾಡಲ್ಲಿ ಕವರ್. ಈ ಕೇಕ್ನ ಕಟ್ ಮಾಡಿ
ಇದು ತಗೊಂಡಿದ್ದೀವಿ, ಇದು ದೊಡ್ಡದು.
ಹೋಗಿ ಇವಾಗ ಶುಕಿ ಬೋರ್ಡೆ ಮಾಡಬೇಕು ಫ್ರೆಂಡ್ಸ್.
ಐಸ್ ಕ್ರೀಮ್ ತಗೊಂಬೇಕ್ಲೆ.
ಐಸ್ ಕ್ರೀಮ್ ಏನು ತಗೋಣ? ಅದು ಅಲ್ಲಿ ತಗೋಣ ನಡಿ, ಬಸ್ ಸ್ಟಾಪಲ್ಲಿ.
ದುಡ್ಡಿಲ್ಲ, ನಿಂಗೆ ಗೊತ್ತಿರ್ಬೇಕು. ನೋಡು, ಖುಷಿ ನೋಡು. ಏನ್ ತರಕ?
ಹೋಗಲ್ಲ.
ವೆನಿಲಾ ಕೊಡಿ, ಮೂರು ಕೊಡಿ.
ಹಾಂ.
ಬಾ ಬೇಗ. ಆಹಾ, ನೋಡ್ರಿ ಎಂತ ಕಳ್ಳ ಇವಳು, ಚಾಕ್ಲೇಟ್ ಕಿತ್ಕೊಂಡ್ ತಿಂತಾವಳು ಮಗು ಹತ್ರ.
ಅವಳೇ ಕೊಟ್ಟಿದ್ದು. ಮನೆ ಚಿಚ್ಚಿ ಕೇಳದ್ನ ಮನೆ ನಿನ್ನೆ ತಾನೇ ಕೊಟ್ಟಿದ್ದು. ಬೇಡ, ನಾಲ್ಕೇ ತಿನ್ಬೇಕಂತೆ.
ಏ ಬರ್ರಿ.
ತಿನ್ನು.
ನೋಡು,
ಯಾರಿದು ಕೇಕು? ಏನಕ್ಕ ತಂದಿದ್ದು?
ನನ್ನ ಬರ್ಡೇ ಎಲ್ಲ ಮರ್ತೋಗಿದ್ಯಾ?
ಮನೆ ಮನೆ ಮನೆ.
ಚಾಚಿ ಎಲ್ಲ ಕವರು ಚಿನ್ನ, ಬಾಯ್ ತೋರ್ಸು.
ಏನಕ್ಕ?
DBC ಮಾಡೋಣ, ಹೋಗಿ ಎತ್ಕೊಂಬೋಗಿ ಒಂದು ಪಾತ್ರೆ ಹೋಗು.
ಲಾವಾ ಕೇಕ ಇದು?
ಹ್ಞೂ, ಒಂದು ಲಾವಾ ಕೇಕು, ಐಸ್ ಕ್ರೀಮ್ ಎಲ್ಲ ತಂದಿದ್ದೀನಿ, ಕರ್ಗೋತೈತೆ ಹೋಗು.
ಹೆಂಗೆ ಹೆಂಗೆ ಕಂಡು ಬನ್ನಿ ಗೈಸ್. ಜಿಂಗನ ಜಿಗು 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 ಜಿಗು.
ಹ್ಯಾಪಿ ಬರ್ಡೇ ಶೂಕಿ. ಅಮ್ಮ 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 ಅಂತೀರ, ಕೇಕೇ ತಿಂದಿರೋಳ್ ಥರ ಆಡ್ತಾವಳು ಇವಳು ಗೈಸ್.
ಅಮ್ಮ ಅಂದಿದ್ದು.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇವಳು ನೋಡು, ಇವಳು ನೋಡ್ಲೇ.
ಇದು ಲಾವಾ ಕೇಕು ಚಿಕ್ಕ ಚಿಕ್ಕ. ಅಯ್ಯಯ್ಯ, ಇದೇನಿದು ಇಂಥ ತಂದ್ಬಿಡ್ತೀರಾ?
ಇದೆತ್ಕೊಂಬ ಯಾಕೆ ಇದ್ರಾಗ DBC ಹಾಕೋದು ಇದೆ.
ಬ್ರೌನಿ.
ಹಾ ನೋಡಿ ಗೈಸ್, ಹೆಂಗ್ ತಿಂತಾಳೆ ನೋಡಿ ಗೈಸ್.
ಮುನ್ನು ಬೇಬಿ ಕಪ್ ಕೇಕ್ ಲೋಲು.
ಅದ್ ನಂಕ
ತೂತ್ ಮಾಡಬೇಡ,
ಫ್ಯಾನ್ ಹಾಕಿದ್ದಿಪ್ಪು ಚಿಕ್ಕದಾಗಿ.
ಫೋಟೋ ಹಾಕ್ಬಿಡ್ತೀನಿ.
ಬಾ, DBC ಮಾಡೋಣ ನಮ್ಮ ಮನೆ. ಏನಿಲ್ಲ, ಹಿಂಗಿದಲ್ಲ ಚಾಕ್ಲೇಟ್ ಹಿಂಗ್ ಸಿರಪ್ ಬೇಕಲ್ಲ ರಶ್ ದೀಪು, ಸಿರಪ್ ಬೇಕಂತಲ್ಲ.
ಚಾಕ್ಲೇಟ್ ಫ್ಲೇವರ್ ಐಸ್ ಕ್ರೀಮ್ ತಂದಿಲ್ಲ ನೀವು?
ಅದಕ್ಕೆ ನಾನು ಏನೇ ಫ್ಲೇವರ್ ಐತಿ ಸರ್ ಅಂತ ಕೇಳಿದ್ದು.
ನನ್ಗೇನ್ ಕನ್ಸ್ಬಿದ್ದೈತ, ನನಗೆ ಗೊತ್ತೇ ಇಲ್ಲ.
ಪೆದ್ ಮುಂಡೆವು, ಪೆದ್ ಮುಂಡೆವು ಗಾಯ್ಸ್ ಇವರು.
ಏಯ್ ಕುಡಿ ಇಲ್ಲಿ. ನಡಿ ಮೆಕ್ಕೆ.
ಹೌದಂತ.
ಇವಳಿಗೆ ಹಿಂಗೇನೆ ಎಕ್ಸ್ಪೆಕ್ಟ್ ಫ್ರೆಂಡ್ಸ್.
ಚೆನ್ನಾಗೈತ ಬಂಗಾರಿ?
ಇವಾಗ ನೋಡಿ, ನಾವು ಮನೇಲೆ DBC ಮಾಡ್ತಾ ಇದ್ದೀರಿ with affordable price, affordable, affordable, with affordable price,
ಇಚ್ಛೆ very very affordable price. Very
Door ಮುಚ್ಚಿದ್ಯಾ? Clarity ಬರ್ತಾ ಇಲ್ಲ, ಅದು ಫ್ಲಾಶ್ ಆಗ್ತೈತೆ ಬೆಳಕು.
very very cheap and best friends.
ನೋಡಿ ಗೈಸ್, ಇವ್ರು ಎಷ್ಟು ಕಂಜೂಸು, ಅಷ್ಟು ದುಡಿದಾರೆ, ಒಂದು 300 ರೂಪಾಯಿ ಕೊಟ್ಬಿಟ್ಟು ತರ್ದಿರ.
ಇಲ್ಲೇ ನಿನ್ ಕಾರ್ನರ್ ಹೌಸ್ ಐತೆ ಇರಂಟಳ್ಳಿಯಾಗ.
ಅದೇಳು.
ಲಾವಾ ಕೇಕು ಹಾಕ್ಬಿಟ್ಟು ಕಚ ಕಚ ಅಂದ್ಬಿಟ್ಟು ತಿನ್ಬಿಡೋಣ.
ತಿನ್ಬಿಡೋಣ. ಸ್ಪೂನ್ ಎತ್ಕೊಂಬೋಗ್ ಚೀನಿ. ಹೋಗು.
ಏಯ್, ಇವಳು ನೋಡಿ ಇದ್ರಾಗ ಬಾಸ್ತಾವಳೆ ಫ್ರೆಂಡ್ಸ್, ಇವಳು ಕೊಟ್ಟಿರೋದು ಸಾಲದು ಅಂತ.
ಮನೆ ಚಿಚ್ಚಿಗ
ಏ, ಇದು ಚಾಕ್ಲೇಟ್ ಮೆಲ್ಟ್ ಮಾಡಿ ಹಾಕ್ಬೇಕಾಯ್ತು ಬ್ರೋ.
ನೋಡಿದ್ರ ಗೈಸ್ ನಮ್ಮ ಮಗಳು? ಹೌದಾ?
ಹಾ,
ಎಲ್ಲ ಹೋಗ್ಲಿ, ತಿನ್ನು, ಚೆನ್ನಾಗೇ ಐತೆ. ಇಲ್ಲಿ ನೋಡ್ರಿ ಹೆಂಗ್ ಕಚ್ಕೊಂಡ್ ಬುಚ್ಕೊಂಬಂದ್ ಬುಕ್ತಾ.
ಈ ಬ್ರೌನಿ
40 ರೂಪಾಯಿಲೇ ಬ್ರೌನಿ.
40 ರೂಪಾಯಿ ಫ್ರೆಂಡ್ಸ್, 10 ರೂಪಾಯಿ ಐಸ್ ಕ್ರೀಮು.
ಇದೆಲ್ಲ 10 ರೂಪಾಯಿ. ಕಪ್ ಐಸು.
ಹಿಂಗೆ ಎತ್ಕೊಳೋದು, ಇದ್ರ ಜೊತೆಗೆ
ಇವಾಗ ಒಂದು ಚಮಚ ಇದ್ರೆ,
ಹಿಂಗೆ ಇಟ್ಕೊಳೋದು.
ಈ ಚಮಚ ಸರಿ ಇಲ್ಲ ತಿನ್ನಕಷ್ಟೇ, ನಿಂಗೆ ತಿನ್ಕೊಳೋದು ಹಂಗೆ ಹಂಗೆ.
ಹಾಂ,
ಅಯ್ಯಯ್ಯ,
ಅವಳು ದಿಗಲ್ ಬಿದ್ದದ್ಲ ಅವಳು. ಹೋಗಿ ಎತ್ಕೊಂಬ. ಫಸ್ಟ್ ಟೈಮ್ ಗಿಸ್ಟ್ ಟೈಮ್ ಅಂತ
ಇವರಿಬ್ರು ನನ್ನ ಬಿಟ್ಬಿಟ್ಟು ತಿಂತಾವ್ರೆ.
ಹೋಟ್ಲಾಗ ಮಾಡಿರೋ ಥರ ಮಾಡೋಳು ಫ್ರೆಂಡ್ಸ್.
ಅಲ್ಲ, ಮನುಷ್ಯತ್ವ ಬೇಡ ಇಬ್ರಿಗೂ.
ಇಲ್ಲಿ ನೋಡಲಿ, ಒಂದು ಕಬಾಬ್ ಕೊಡಲ್ಲ ಅಂತಾಳೆ, ಅಷ್ಟು ತಿನ್ಬೇಕಂತೆ.
ಏಯ್, ನಾನು ಅವಾಗಿಂದ ಈಗ ಎತ್ತಿ ತಿಂತಾವಳೆ.
ನೋಡಿ ಎಷ್ಟು ಎಷ್ಟು ಕಬಾಬ್ ಎತ್ಕೊಂಬಂದವಳೆ, ಎಷ್ಟು ನಿಂಬೆಹಣ್ಣು ಎರಡು, ಇಷ್ಟು ಈರುಳ್ಳಿ ಹಾಕೊಂಬಂದವಳು ರಶ್ಮಿ.
ಲೇ, ಇವಳು
ಒಂದೇ ಒಂದು ಕೊಡಲ್ಲ ಅಂತಾಳೆ, ಆಸೆ ಆತಾಯ್ತು ಕೊಡ ಅಂದ್ರೆ ಕೊಡ್ತಾನೆ.
ಎತ್ತಿ ಇಷ್ಟೇ ಇಷ್ಟು ಫ್ರೆಂಡ್ಸ್ ಬಾಯಿಗೆ ಇಟ್ಕೊಂಡಿದ್ದು. ಎತ್ತಿ ಹಿಂಗೆ ತೊಡೆ ಮೇಲೆ ಇಕ್ತಾಳೆ. ಅವಾಗಿಂದ ನಾನು ಎತ್ತಿ ಕೆಳಗೆ ಇಕ್ತಾರೆ.
ತಿಂದಾಕ್ತಾರೆ ಗೈಸ್ ಇವಳು.
ಏಯ್, ಸುಮ್ಮನೆ ಅವ್ರು ಇವಾಗೆ ನಾನು ಡುಮ್ಮಿ ಅಂತಾರೆ. ಏನೇನು ಹೇಳ್ತಿರೋದೆಲ್ಲ ಬೇಡ.
ಚೆನ್ನಾಯ್ತಾ? ನಾನೇ ಹೇಳ್ಕೊಟ್ಟಿದ್ದ ಕಪ್ ಮಾಡಕ.
ಚೆನ್ನಾಗಿ ಮಾಡೋರು ಇವತ್ತು.
ಹೆಂಗಿದೆ?
ಬನ್ನಿ ಗೈಸ್, ಭಾನುವಾರದ ಬಾಡೂಟ ತೋರಿಸ್ತೀನಿ ನಮ್ಮ ಮನೆಯಲ್ಲಿ.
ಹೆಂಗೈತೆ? ಬಿರಿಯಾನಿ, ಕಬಾಬ್, ಚಿಲ್ಲಿ ಮಿಸ್ಸಿಂಗ್.
ತರ್ಸಿದ್ಯಾ ಬಾಡು? ಬಾಡ್ ತರ್ಸಿದ್ಯಾ?
ನೀನಾ?
ಅಮ್ಮ, ನಾವು ಬಡವ್ರಮ್ಮ, ಚಿಕನ್ನೇ ಬಾಡ ಅನ್ಕೊಂಡ್ ತಿಂತೀರಿ ಆಯ್ತಾ?
ಅಷ್ಟೇ,
ನಮ್ಗೆ ಬಾಡ್ ಬೇಕು.
ನಾನು ಚಿಕನ್ನೇ ಸಾಕು ನನ್ಗೆ.
ಅದೇ.
ಅಲ್ಲೇನೆ ನಾವು ಬಡವರು.
ಹ್ಞೂ
ನಾನು ಮಟನೇ ಇಷ್ಟ ಫ್ರೆಂಡ್ಸ್, ನಂಗೆ ಚಿಕನ್ ಲೈಕ್ ಆಗಲ್ಲ.
ಮಟನ್ ಇಷ್ಟ ಅಂದ್ಬಿಟ್ಟು ಇಷ್ಟು ತಿಂತಾಳೆ ಅನ್ಕೊಂತೀರಾ?
ಆಗೋಕ ಆ ಗ್ರೀನ್ ಕವರ್ ಒಳಗಡೆ ಇವಳ್ದು ಡ್ರೆಸ್ ಐತೆ ನೋಡು.
ಇಷ್ಟೇ ತಿನ್ನೋದು.
ಆ ದ್ರೋತಿಯ ಹಂಗೆ.
ತಿಂದ್ಬಿಟ್ಟು ನಾನೇ ಹಾಕೊಂಡು ನೋಡ್ತೀನಿ, ಆದರೆ ಎತ್ಕೊಂಡು ಹೊರಟೋತೀನಿ. ಸಿಂಪಲ್ ಅಷ್ಟೇ. ಅವಳು ನೋಡಿ ಗುಡ್ಡು ಬಿಡ್ತಾವಳೆ.
ಉಳ್ಕೊ.
ನಂಗೆ ಬೇಡ, ಶೇಪ್ ಇಲ್ಲ ಏನಿಲ್ಲ ಅದು.
ಶೇಪ್ ಮಾಡ್ಕೊಳೋದು ಅಲ್ಲೇ.
ನಾನು ಹಿಂಗೆ ಮಾಡ್ಕೊಂತೀನಿ ಶೇಪ್, ಅದನ್ನ ಶೇಪ್ ಇಲ್ಲದೆ ಇರೋದು.
ವಿಚಿತ್ರವಾಗಿ ಹೊಲ್ದವಳೆ ನೋಡು, ಶೇಪ್ ಇಲ್ಲ ಏನಿಲ್ಲ ಅದ್ರಾಗ.
ಕಬಾಬ್ ಮಾತ್ರ ಗೈಸ್ ಸಕ್ಕತ್ತಾಗಿದೆ
ಸಕ್ಕತ್ತಾಗೈತೆ.
ನಾನು ಹೇಳ್ಕೊಟ್ಟಂಗೆ ಮಾಡಿದ್ಯಾ?
ಅಲ್ಲ?
ಏನೇನು ಹಾಕಿದ್ಯಾ?
ಮಾಮೂಲಿ ಕಾರ್ನ್ಫ್ಲವರ್.
ನಿಂಗೆ ಆಮೇಲೆ ಇನ್ನೊಂದ್ಸತಿ ಹೇಳ್ಕೊಡ್ತೀನಿ ಬಿಡು.
ಏ, ನೀನು ಮುಚ್ಚು.
ನೋಡಿದ್ರ ಗೈಸ್ ಏನು ಮೋಸ ಇವಳು.
ಸಾಕೆತ್ತ.
ಐತೆ. ನಂಗೆ ಗೊತ್ತಾಯ್ತು ನೀನು ಪ್ರ್ಯಾಂಕ್ ಮಾಡ್ತಾ ಇದೀಯ, ನಿನ್ನ ಮಕನ್ ಬೇಕಂತ ಹಿಂಗೆ ಸೀರಿಯಸ್ ಮಾಡ್ಕೊಂಡ.
ಏನೇ ನೋಡೆ ಬೇಕಾದ್ರೆ ಪೆಂಗಿ
ಬಿಸಿ ಅಕ್ಕ ಇದನ್ನ ಮುಟ್ಟು.
ಹೆಂಗ್ ಕಾಯ್ತಾಳ ನೋಡ್ರಿ.
ಬೈಯಕ್ ನಿನ್ನ.
ಎಸ್ ಸಕ್ಕತ್ತಾಗೈತೆ ನೋಡಿ.
ಇರೋ ಒಂದು ನಿಮಿಷ.
ಯಾಕೆ
ನೋಡಿ, ನಾನೇ ಹೇಳ್ಕೊಟ್ಟಿದ್ದು ನಮ್ಮ ಮನೆಗೆ ಇದನ್ನ ಮಾಡೋದು ಹೆಂಗೆ ಅಂತ.
ನಿಂತಲ್ಲೇ ಊಟ ಬೇಡನೆ?
ನಮ್ಮ ದೀಪ್ತಿ ಕೋಪ ಮಾಡ್ಕೊಂಬಿಟ್ಟಿದ್ದಲ್ಲ ಗೈಸ್, ಊಟ ಬಿಟ್ಟಿದ್ದಲ್ಲ.
ಏನೇ ಹೇಳ್ತಾ ನೀನು?
ಅಯ್ಯೋ ಲೋಯ್, ಬೇಡ ಅಂದಲ್ಲೇ. ಅಮ್ಮ ಥೂ, ನಿನ್ನ ನಂಬಿಬಿಟ್ಟು ಏನಾನ ಏನೇ ನೀನು.
ಏನ್ ನಿನ್ ಪ್ರೂಫು ತಂದಿಕ್ಕು.
ಥೂ,
ಬಾರೇ.
ದೇವ್ರು ಒಳ್ಳೇದು ಮಾಡ್ತಾನ ಗೈಸ್ ಇವ್ರ್ಕ.
ಇದನ್ನ ಎತ್ಬೇಕು ಇವಾಗ.
ಎತ್ತು.
ಹೆಂಗೆ ಎತ್ತೋದು ಬಿಸಿ
ಅಷ್ಟ್ ಶಕ್ತಿ ಇಲ್ಲ ನಿಂಕ, ಅಷ್ಟು ವರ್ಷ ಆಗೈತೆ.
ನೋಡಿ, ಎತ್ತದ್ನಲ್ಲ, ಮಾತಾಡ್ಕೊಡು ಬಾ.
ಕಲ್ಸ್ಬೇಡಮ್ಮ ನೀನು ಕಚ ಕಚ ಅಂತ.
ಇಲ್ಲ, ಒಂದ್ ಕಡೆ ಎತ್ತೀನಿ ಅಷ್ಟೇ. ಅಷ್ಟೇ ಎತ್ಕೊಡು, ಪ್ಲೇಟ್ ಕೊಡು.
ನೋಂಚು.
ಚೊಂಚು ನೊಂಚು ನೀನು ನೋನು ಚೆನ್ನಾಗದಲ್ಲ, ಜ್ಯೂಸಿಯಾಗಿ ಎತ್ಕೊ, ಪ್ಲೇಟ್ ಹಾಕ್ಕೊಡ್ತೀನಿ. ಎಂತ ಪ್ಲೇಟ್ ಎತ್ಕೊಂಡವಳು ನೋಡ್ರಿ ಗೈಸ್.
ನನ್ನ ಫೇವ್ರೇಟ್ ಪ್ಲೇಟ್ ಅದು. ನಂಗೆ ಈ ಪೀಸ್ಗಳೆಲ್ಲ ಬೇಡ, ಎತ್ಬಿಡು. ಕುಷ್ಕ ನಾವು. ಹ್ಞೂ ಸಾಕಮ್ಮ.
ಎಗ್ ಎತ್ಕೊ,
ಎಗ್ ಬೇಡಮ್ಮ.
ಒಂದೇ ತಿನ್ನು.
ಹ್ಞೂ ಹ್ಞೂ ಬೇಡಮ್ಮ, ಬೇಡ ಬೇಡ ಬೇಡ.
ಉಪ್ಪು ಖಾರ ಹಾಕಿದ್ದೀನಿ ತಿನ್ನಿ. ದೀಪಕ್ಕೆ ಎತ್ಕೊ, ನಂಗೆ ಎತ್ಕೊ. ಇವಳಕ್ಕೆ ಮಾತ್ರ ಸ್ವಾರ್ಥಿ ಥರ ಎತ್ಕೊಂಡವಳು. ಬೇಗ ಎತ್ಕೋ ದೀಪ, ರಶ್ಮಿ ಆರೋತದೆ. ಹೋಗ್ ನಾಂಕ.
ನಾನು ಹುಟ್ದಾಗಿಂದ ಇದೇ ಪ್ಲೇಟಾಗೆ ತಿನ್ನೋದು ನಾನು.
ಓಹೋ,
ಇಲ್ಲ ಅಂದ್ಬಿಡು.
ಸುಮಾರಾಗಿ ಒಂದು ಸ್ವಲ್ಪ ಚಿಕ್ಕ ಹುಡುಗಿಯಿಂದ, ಹುಟ್ಟಿದವಾಗಿಂದ ಎಲ್ಲ ಏನಿಲ್ಲ,
ನಂಗೆ ನಾನೇ ಊಟ ತಿನ್ನೋಳು ಆದವಾಗಿಂದ ಈ ಪ್ಲೇಟಾಗೆ ನಾನು ತಿನ್ನೋದು.
ನಿನಗೆ ಬುದ್ಧಿ ಬಂದವಾಗಿಂದ. ತಿಂದು ತಿಂದುನೇ ಇಷ್ಟು ದಪ್ಪ ಆಗಿರೋದು ಗೈಸ್.
ಸುಮ್ಮನಿರು.
ನಮ್ಮ ದೀಪುಗೆ ಈರುಳ್ಳಿ ಇರಬೇಕು. ಬನ್ನಿ ಕೊಡೋಣ.
ನೋಂಚು.
ಚೊಂಚು ನೋನು ಚೆನ್ನಾಗತ್ತಲ್ಲ,
ಇರು, ಫೋಟೋ ಒಂದು ಇಡ್ತೀನಿ ನಿಮಗೆ.
ಹಿಂಗಿಡಿಯೇ
ಬುಕ್ಕಮ್ಮ.
ಏನ್ರಿ ನನ್ನ ಟ್ರೋಲ್ ಮಾಡ್ತಾ ಇದ್ದೀರಾ?
ಚೆನ್ನಾಯ್ತಾ? ಚಿನ್ನು ಚಿನ್ನು ತಿನ್ನೋಡು ಬೇಗ ಹೇಳು.
ಚೆನ್ನಾಗೈತೆ, ತಿನ್ನು. ಏನು ಇಷ್ಟ ಹಾಕಿದ್ಯಮ್ಮ, ಇನ್ನೊಂಚೂರು ಕಮ್ಮಿ ಮಾಡು.
ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು, ನಾನು ಮಿಕ್ಕಿದ್ದು ಹಾಕ್ಕೊಂತೀನಿ ಅಂತ ಒಂದು ಸ್ವಲ್ಪ ಹಾಕೊಂತೀನಿ.
ಏಯ್ ಸಾಕು ಬಿಡು.
ತಿನ್ನು ನೋಡಲೇ. ಅವಳು ಹಂಗೆ ಗೈಸ್, ಊಟ ತಿನ್ನೋ ದೃಷ್ಟಿ ಆಗ್ಬಿಡುತ್ತೆ ಅಂತ ಅವಳು ಯಾರ ಮುಂದೆನೂ ಊಟ ತಿನ್ನಲ್ಲ. ಅದು ನಿಮ್ಗೆ ಗೊತ್ತಾ ಸೀಕ್ರೆಟು? ಯಾರ ಮುಂದೆನೂ ತಿನ್ನಲ್ಲ, ಓಡ್ ಬಂದ್ಬಿಡ್ತಾಳೆ ರೂಮ್ ಒಳಗಡೆ ಅವಳು.
ಕಳ್ದೋದಾ? ಕಳ್ದು.
ಕಳ್ದೋಗಿಲ್ಲ, ಇಲ್ಲೇ ಇದ್ದೀನಿ.
ಹೇಳಲೇ ಜೋರು
ಚೆನ್ನಾಗೈತೆ.
ನೋಡ್ದ ಗೈಸ್ ಹೆಂಗೆ ಹೇಳ್ಬಿಟ್ಲು.
ಏನು ಒಂದು ಗೊತ್ತಾಗ್ತಾ ಇಲ್ಲ.
ಅದು ತಿಂದಲ್ಲ ಕಬಾಬ್ ಅದಕ್ಕೆ.
ಅವಳಿಗೆ ನಾನು ಮಾಡಿರೋದೇ ಇಷ್ಟ ಆಗೋದು ಬಿರಿಯಾನಿ.
ಅಲ್ಲ.
ಏ ಕೋತಿ ಮಕ್ಕಳು, ಹೋಗು.
ಕಿತ್ತೋದವಳೆ.